Bagalkot ಜಿಲ್ಲೆಯ ಆಕಾಂಕ್ಷಿಯಾದಂಥ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಡಬೇಕಂತ ತಮ್ಮಲ್ಲಿ ಮೊದಲೇ ಬೇಡಿಕೆ ನೀಡ್ತಾ ಇದ್ದೀನಿ. ಸೊ ಅವರು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ. ಪೂರ್ಣ ಅವಧಿ ಮುಗಿಸಲಾರ್ದೆ ಅವರು MP election ಬಂದ ಹೊತ್ತಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಸಂಘಟನೆ ಮಾಡಿ MP election ಎತ್ಕೊಂಡ್ರು ಲಾಸ್ಟ್ ಟೈಮಲ್ಲಿ. ಈಗ ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಮತದಿಂದ ಅವರು ಪರಾಜಿತರಾದರು. ಸೊ ಅದು ಮುಗಿದಾದ ತಕ್ಷಣ ಕೂಡ ತಮ್ಮ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಜಿಲ್ಲೆಯ ತುಂಬ ಹಳ್ಳಿ ಹಳ್ಳಿಗೆಲ್ಲ ಹೋಗಿ ಸಂಘಟನೆ ಮಾಡಿಕೊಂಡು ಬಂದಿರ್ತಾರೆ. ಸೊ ಅವ್ರನ್ನ ಬಿಟ್ಟು ಬೇರೆಯವ್ರಿಗೆ ಯಾರೇ ಟಿಕೆಟ್ ಕೊಟ್ಟಿದ್ದ ಆಗದಲ್ಲಿ ಇಲ್ಲಿ ಸೋಲಂತೂ ಖಚಿತ. ಸೊ ನಾ ದಯಮಾಡಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರಿಗೆ ಮತ್ತು ರಾಜ್ಯದ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ, ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಟ್ಟಲ್ಲಿ ಮಾತ್ರ ಅವರು ಜಯಗಳಿಸಲು ಸಾಧ್ಯ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ.
24ರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಅಭ್ಯರ್ಥಿ ಎಂದೇ ನಾವು ತಿಳಿದು ಎಲ್ಲ ವೀಣಾ ಕಾಶಪ್ಪನವ್ರಿಗೆ ಬೆಂಬಲ ನೀಡುತ್ತಾ ಬಂದಿದ್ದೀವಿ. ಎಲ್ಲರೂ ಹೋದ ಸಾರಿ ಅಲ್ಪ ಮತದಿಂದ ಅವರು ಸೋತಿದ್ದಾರೆ. ಹಗಲಿ ರಾತ್ರಿ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾಂತವಾಗಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುತ್ತಾ ಈ ಲೋಕಸಭಾ ಚುನಾವಣೆಗೋಸ್ಕರ ಅವರು ಸತತ 5 ವರ್ಷ ಹಗಲಿರುಳು ದುಡಿದಿದ್ದಾರೆ. ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ಸಾಹೇಬರಿಗೂ, KPCC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ ವಿನಂತಿ ಏನ್ ಮಾಡ್ತೀವಿ, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡರು ಇಲ್ಲಿ ಕೂತಿದ್ದೀವಿ, ತಮ್ಮನ್ನು ಕೈ ಮುಗಿದು ಕೇಳ್ಕೊಂತೀವಿ. ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ನೀವು ಖಂಡಿತವಾಗಿ ಪಕ್ಷದ ಟಿಕೆಟ್ ಅನ್ನು ಕೊಟ್ಟಿದ್ದ ಕರೆ ಆದ್ರೆ ಅವರು ಜಯಬೇರಿ ಭಾರತದಲ್ಲಿ ಯಾವುದೇ ಸಂಶಯವಿಲ್ಲ. ದಯವಿಟ್ಟು ಪಕ್ಷದ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ಕೊಂತೀವಿ, ಎಲ್ಲರೂ ನಾವು ಪಕ್ಷದವರು ಸೇರಿ ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡ್ರಿ. ಆಮೇಲೆ ಬೇರೆ ಜಿಲ್ಲೆದವ್ರಿಗೆ ಅವಕಾಶ ಕೊಟ್ರೆ ಇಲ್ಲೇ ಚುನಾವಣೆ ನಾವು ಗೆಲ್ತೀವಿ ಅನ್ನೋದು ನಮ್ಗೆ ಯಾರಿಗೂ ವಿಶ್ವಾಸ ಇಲ್ಲ. ಪರಿಚಿತರ ಇರೋರ್ಗೆ, ಈ ಪಕ್ಷಕ್ಕಾಗಿ ದುಡಿದವ್ರಿಗೆ ನೀವು ಪಕ್ಷದವರು ದಯವಿಟ್ಟು ಪರಿಗಣನೆ ತಗೊಂತೀರಂತ ನಮ್ಮೆಲ್ಲರಲ್ಲಿ ವಿಶ್ವಾಸ ಇದೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಸುಮಾರು 7 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡುತ್ತಾ ಹಾಗೂ ನಮ್ಮ ಜಿಲ್ಲೆಯ ಮನೆ ಮಗಳು ಆದಂಥ ವೀಣಕ್ಕ ಕಾಶಪ್ಪನವರಿಗೆ ಈ ಸರಿ ಬರ್ತಕ್ಕಂಥ ಚುನಾವಣೆ MP ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಮತ್ತೊಂದು, ನಾವು ಈಗಾಗಲೇ ಮಾಧ್ಯಮ ಮೂಲಕ ಬೇರೆ ಬೇರೆ ಮಾತುಗಳನ್ನು ಕೇಳ್ಪಡ್ತಾ ಇದ್ದೀವಿ. ಏನಪ್ಪಾ ಅಂತಂದು ಹೇಳಿದ್ರೆ, ಬೇರೆ ಜಿಲ್ಲೆಯವರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅನ್ನುವ ಒಂದು ವದಂತಿ ಎಲ್ಲ ಮಾಧ್ಯಮದಲ್ಲಿ ನಾವು ಈಗಾಗಲೇ ಕೇಳ್ತಾ ಇದ್ದೀವಿ. ಅದನ್ನು ನಾವು ನಮ್ಮ ಜಿಲ್ಲೆಯ ಪರವಾಗಿ ನಾವು ಅದನ್ನು ಸ್ಪಷ್ಟವಾಗಿ ಖಂಡಿಸ್ತೀವಿ. ಅದು ಎಲ್ಲ ಬೇರೆದವ್ರಿಗೆ ಟಿಕೆಟ್ ಕೊಟ್ರೆ ನಾವು ಯಾರು ಎಲ್ಲ ಸಮುದಾಯ ವರ್ಗದವರು ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಮಾಡ್ತಿರೋದು ಉದ್ದೇಶ ಏನಪ್ಪಾ ಅಂದ್ರೆ, ನಮಗೆ ನಮ್ಮ ಜಿಲ್ಲೆಯ ಮನೆ ಮಗಳು ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಟ್ರೆ ನಾವು ಅತಿ ಏನು ಏನು ಅತಿ ಹೆಚ್ಚಿನ ಮತದಿಂದ ಹಾಗೂ ಮತ್ತೊಂದು ಎಲ್ಲರೂ ಒಂದು ಒಳ್ಳೆಯ ಒಂದು ಏನೋ ಒಂದು ಇದರಿಂದ ಏನು ಹುಮ್ಮಸ್ಸಿಂದ ಮಾಡಿಕೊಡ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಏನೈತಲ್ಲ ವೀಣಾ ಕಾಶಪ್ಪನವ್ರಿಗೆ ಈ ಸರಿ MP ticket ಅನ್ನು ಕೊಡಬೇಕಾಗಿ ವರಿಷ್ಠರಲ್ಲಿ ನಾನು ಕೇಳ್ಕೊಳ್ಳುತ್ತೇನೆ.
ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ DK Shivakumar ಸಾಹೇಬರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಜಿಲ್ಲೆಯ ಮನೆಮಗಳು ಹಾಗೂ ಹೋದ ಸಾರಿ ಲೋಕಸಭೆಯ ಅಭ್ಯರ್ಥಿ ಅವರು ಲೋಕಸಭೆ ಬಿದ್ದಿಂದ ಇಲ್ಲಿವರೆಗೂ ಪ್ರತಿ ಒಂದು ಕಾರ್ಯಕ್ರಮವನ್ನು ಬಿಟ್ಟಿಲ್ಲ. ಎಲ್ಲ ಕಾರ್ಯಕ್ರಮಕ್ಕೂ ಅವರು ಭಾಗಿಯಾಗಿದ್ದಾರೆ. ಮತ್ತು VVK foundation ವತಿಯಿಂದ IAS ಮತ್ತು KAS
ತರಬೇತಿ ಕೊಡುತ್ತಾರೆ.
ತರಬೇತಿಯನ್ನು ಕೊಡಕ ಅವರೆಲ್ಲ ಕಾರ್ಯಕ್ರಮಗಳನ್ನು ಹಾಕೊಂಡಾರ. ಆವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಮ್ಮ ಮೇಡಮ್ ಅವ್ರಿಗೆ ಭರವಸೆ ಕೊಟ್ಟಿದ್ರು. ಆಗ ಅದೇ ಭರವಸೆ ಮುಖಾಂತರ ನಮ್ಮ ಮೇಡಮ್ ಅವರಿಗೆ ಈ ಸಾರಿ ಟಿಕೆಟ್ ಅನ್ನು ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ನಾವು ಇಳಕಲ್ ಘಟಕದ ಕಾಂಗ್ರೆಸ್ ಸದಸ್ಯರು ಎಲ್ಲರೂ ಸೇರಿ ಇವತ್ತು ವರಿಷ್ಠರಲ್ಲಿ ಮತ್ತು ಹೈಕಮಾಂಡ್ ವರಿಷ್ಠರಲ್ಲಿ ವಿನಂತಿ ಮಾಡಿಕೊಳ್ಳೋದ್ರಿಂದ ಬಾಗಲಕೋಟೆ ಜಿಲ್ಲಾ ವತಿಯಿಂದ ಈ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ವೀಣಾ ಕಾಶಪ್ಪನವರು ಮಾಡುವಂಥ ಅಭಿವೃದ್ಧಿ ಕಾರ್ಯಗಳು ಅಥವಾ ಇಲ್ಲಿಂದ ಮಹಿಳಾ ಸಂಘಟನೆಗಳನ್ನು ಮಾಡುವಂಥ ಕಾರ್ಯಕ್ರಮಗಳು ಅಥವಾ ಹೋದ ಸಲ ತಾವು ಕೊಟ್ಟಂಥ ಟಿಕೆಟ್ ಸ್ವಲ್ಪ ಅಂತರದಿಂದ ಸೋತಿದ್ರಿಂದ ಮತ್ತೆ ಅವರಿಗೆ ನಮ್ಮ ವೀಣಾ ಕಾಶಪ್ಪನವರಿಗೆ ಅಕ್ಕರಿಗೆ ಕೊಡ್ಬೇಕಂತೇಳಿ ತಮ್ಮಲ್ಲಿ ಬಹಳ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ದೊಡ್ಡ ಸಮಾಜ ಇರೋದ್ರಿಂದ, ರಾಜಕೀಯ ಅನುಭವ ಇರೋದ್ರಿಂದ ಇವತ್ತು ಮಹಿಳಾ ಮತದವರು ನಮ್ಮ ಜಿಲ್ಲೆಯಲ್ಲಿ ಇವತ್ತು 100ಕ್ಕೆ 100ರಷ್ಟು ವೀಣಾ ಕಾಶಪ್ಪನವರ ಬಗ್ಗೆನೇ ಒಂದು ಆಸೆ ಆಸಕ್ತಿಗಳು ಇಟ್ಕೊಂಡಿದ್ದಾರೆ. ಅದಕ್ಕೆ ತಾವು ಎಲ್ಲ ಸಮಾಜದ ವತಿಯಿಂದ ಮತ್ತು ಅವರು ದೊಡ್ಡ ಸಮಾಜ ಇರೋದ್ರಿಂದ ನಮ್ಮ ಸಮಾಜಗಳು ಎಲ್ಲ ಸಂಘಟನೆಗಳು ಒಗ್ಗಟ್ಟಿರುವುದರಿಂದ ಇವತ್ತು ನಮ್ಮ ತಾಲೂಕಿನಲ್ಲಾಗಲಿ ಅಥವಾ ಜಿಲ್ಲಾ ಮಟ್ಟದಲ್ಲಾಗಲಿ ಅವ್ರು ಮಾಡುವಂಥ ಕಾರ್ಯಗಳು ಎಲ್ಲ ಜಾತಿಯ ಹೊಂದಾಣಿಕೆ ಜೊತೆ ಇರುವುದರಿಂದ ಇವತ್ತು ಮಹಿಳಾ ಎಷ್ಟು ನಮ್ಗೆ ಜಾಸ್ತಿ ಇದೆ ಅಂದರೆ ಜಿಲ್ಲಾದಲ್ಲಿ ವೋಟಿಂಗ್ ಜಾಸ್ತಿ ಇರುವುದರಿಂದ ಅವ್ರು 100ಕ್ಕೆ 100 ಗೆಲ್ತಾರಂತ ವಿಶ್ವಾಸ ನಮಗಿದೆ. ಅದೇ ವಿಶ್ವಾಸದೊಂದಿಗೆ ತಮ್ಮಲ್ಲಿ ರಾಜ್ಯದ ಅಧ್ಯಕ್ಷರಲ್ಲಿ ಅಥವಾ ರಾಷ್ಟ್ರೀಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತಾ ಏನ ಇದು ಒಂದು ಅವಕಾಶ ಕೊಟ್ಟಿದ್ದಾದಲ್ಲಿ ನಾವೆಲ್ಲ ಸಮಾಜದವರು ಸೇರಿ 2.5ರಿಂದ 3 ಲಕ್ಷ ಅಂತರದಿಂದ ಗೆಲ್ಲಿಸ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಮಾಡ್ಕೊತಾ ನಮ್ಮ ಮಾತುಗಳನ್ನು ಮುಗಿಸ್ತೀವಿ. ಹಾಗೆ ಕೂಡ ನಾವು ಮಾತು ಕೊಡ್ತಾ ಇದ್ದೀವಿ, ಗೆಲ್ಲಿಸ್ತೀವಿ ಅಂತೇಳಿ.